ದೇವಭೂಮಿ ಉತ್ತರ ಕಾಶಿಯಲ್ಲಿ ಭೀಕರ ಪ್ರಕೃತಿ ವಿಕೋಪ ಸಂಭವಿಸಿದೆ. ನಿನ್ನೆ ಸಂಭವಿಸಿದಂಥ ಮೇಘಸ್ಫೋಟಕ್ಕೆ ನೂರಾರು ಜನ ತತ್ತರಿಸಿ ಹೋಗಿದ್ದಾರೆ. ಮೇಘಸ್ಫೋಟದಿಂದಾಗಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ದೇವಭೂಮಿ ಉತ್ತರ ಕಾಶಿಯಲ್ಲಿ ನಡೆದಿರುವಂತಹ ಭೀಕರ ಪ್ರಕೃತಿ ವಿಕೋಪ ಇದು. ನಿನ್ನೆ ನಡೆದಿರುವಂತಹ ಘಟನೆ. ನೂರಾರು ಜನ ನಾಪತ್ತೆಯಾಗಿದ್ದಾರೆ. ಭೀಕರ ದುರಂತದಲ್ಲಿ ಸುಮಾರು ಐದಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಎನ್ನುವಂಥ ವಿಚಾರ ಗೊತ್ತಾಗಿದೆ. ಹತ್ತಕ್ಕೂ ಹೆಚ್ಚು ಸೈನಿಕರು ಸೇರಿದಂತೆ ನೂರಾರು ಮಂದಿ ನಾಪತ್ತೆಯಾಗಿದ್ದಾರೆ. ಉತ್ತರ ಕಾಶಿಯಲ್ಲಿ ನಿನ್ನೆ ಸಂಭವಿಸಿರುವಂತಹ ಮೇಘಸ್ಫೋಟಕ್ಕೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಬಹಳ ಭಯಂಕರ ದೃಶ್ಯ ದೃಶ್ಯದಲ್ಲಿ ತೋರಿಸ್ತಾ ಇದೆ ನೋಡಿ. ಅದರಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಈಗ ನಾಪತ್ತೆಯಾಗಿದ್ದಾರೆ. ಅದರಲ್ಲಿ ಹತ್ತು ಜನ ಸೈನಿಕರು ಕೂಡ ಸೇರ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ. ಯಾಕಂತಂದ್ರೆ ಈ ಆ ದೃಶ್ಯಗಳೇ ಹೇಳ್ತಾ ಇದೆ ಎಷ್ಟು ಪರಿಸ್ಥಿತಿ ಯಾವ ರೀತಿಯಾಗಿತ್ತು, ಎಷ್ಟು ಭೀಕರವಾಗಿತ್ತು. ನಿನ್ನೆ ಸಂಭವಿಸಿರುವಂಥ ಈ ಮೇಘಸ್ಫೋಟದಿಂದಾಗಿ ನೂರಾರು ಜನ ಕಣ್ಮರೆಯಾಗಿದ್ದಾರೆ. ಅದರಲ್ಲಿ ಪಾಪ ಹತ್ತು ಜನ ಸೈನಿಕರು ಕೂಡ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಮತ್ತೊಂದು ದೃಶ್ಯ ತೋರಿಸ್ತಾ ಇದ್ದೀವಿ ನೋಡಿ. ಕಂಪ್ಲೀಟ್ ಆಗಿ ಮೇಘಸ್ಫೋಟಕ್ಕೆ ತತ್ತರಿಸಿ ಹೋಗಿದ್ದಾರೆ ಆ ಭಾಗದ ಜನ. ಮತ್ತೊಂದು ಕಡೆ ಪ್ರವಾಹದ ತೀವ್ರತೆಗೆ ಬೃಹತ್ ಕಟ್ಟಡಗಳು ಸರ್ವನಾಶ ಆಗಿದೆ. ಮೇಘಸ್ಫೋಟಕ್ಕೆ ಊರಿಗೂರೇ ಒಂದು ರೀತಿ ಸಮಾಧಿಯಾದಂತೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ನೂರಾರು ಮಂದಿ ಒಂದ್ ಕಡೆ ಸುರಕ್ಷಿತ ಸ್ಥಳಕ್ಕೆ ಅವರನ್ನ ಸ್ಥಳಾಂತರ ಮಾಡುವಂತ ಕೆಲಸ, ಒಂಬತ್ತು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ರಜೆ ಕೊಡಲಾಗಿದೆ. ಅಥವಾ ಉತ್ತರಾಖಂಡ್ ಸಿಎಂ ವೈಮಾನಿಕ ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಉತ್ತರಕಾಶಿ ಜಿಲ್ಲಾಡಳಿತದಿಂದ ಸಹಾಯವಾಣಿಯನ್ನು ಕೂಡ ಓಪನ್ ಮಾಡಲಾಗಿದೆ, ಹೆಲ್ಪ್ಲೈನ್ ನಂಬರ್. ಮೇಘಸ್ಫೋಟಕ್ಕೆ ಊರಿಗೂರೇ ಮಣ್ಣಿನಡಿ ಸಮಾಧಿಯಾಗಿದೆ. ಎಲ್ಲಿ ನೋಡಿದ್ರೂ ಬರೀ ಮಣ್ಣು. ಎಸ್ ಡಿ ಆರ್ ಎಫ್ ಸೇನೆಯಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಧರಾಳಿಯಿಂದ ನೂರಾರು ಮಂದಿಯನ್ನ ಸುರಕ್ಷಿತ ಜಾಗಕ್ಕೆ ಶಿಫ್ಟ್ ಮಾಡುವಂಥ ಕೆಲಸ ಆಗಿದೆ. ಮತ್ತೊಂದು ಕಡೆ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡಿಬಾರದು ಅಂತೇಳಿ ಮುನ್ನೆಚ್ಚರಿಕಾ ಕ್ರಮವಾಗಿ ನೂರಾರು ಮಂದಿಯನ್ನ ಶಿಫ್ಟ್ ಮಾಡುವಂಥ ಕೆಲಸ ಕೂಡ, ಸುರಕ್ಷಿತವಾಗಿ ಅವರನ್ನು ಸ್ಥಳಾಂತರ ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಎಲ್ಲಿ ನೋಡಿದ್ರು ಮಣ್ಣು. ಇಡೀ ಊರಿಗೂರೇನೆ ಯಾವ ಥರದ ಪರಿಸ್ಥಿತಿ ಆಗಿದೆ ಅಂತೇಳಿ. ಸುಮಾರು ಐದಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಹಲವಾರು ಕಟ್ಟಡಗಳು ಕೊಚ್ಕೊಂಡು ಹೋಗಿದೆ. ಉತ್ತರಾಖಂಡದ ಗ್ರಾಮದಲ್ಲಿ ಈ ಒಂದು ಮೇಘಸ್ಫೋಟದಿಂದಾಗಿ Uttarkashi ಏನಿದೆ ಅಲ್ಲಿ ನಡೆದಿರುವಂಥ ನಿನ್ನೆ ನಡೆದಿರುವಂಥ ಘಟನೆ ಇದು. ಆಮೇಲೆ ಈಗ ಹೆಲ್ಪ್ಲೈನ್ ನಂಬರನ್ನು ಕೂಡ, ಅಂದರೆ ತಮ್ಮ ತಮ್ಮವರನ್ನು ಯಾರಾದರೂ ಕಳ್ಕೊಂಡಿದ್ರೆ ಮಾಹಿತಿ ಕೊಡೋದಕ್ಕೆ, ಅದರ ಜೊತೆಗೆ ಶಾಲಾ ಕಾಲೇಜುಗಳಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಒಂಬತ್ತು ಜಿಲ್ಲೆಗಳಲ್ಲಿ ರಜೆಯನ್ನು ಕೊಡುವಂಥ ಕೆಲಸ ಆಗಿದೆ. ಒಂದು ಕಡೆ ಮುಖ್ಯಮಂತ್ರಿಗಳು ಪುಷ್ಕರ್ ಅವರು ವೈಮಾನಿಕ ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಆಮೇಲೆ ಇನ್ನೂ ಕೂಡ ರಕ್ಷಣೆ ಕಾರ್ಯಾಚರಣೆ ಮುಂದುವರೆದಿದೆ. ಯಾಕಂತಂದರೆ ಕಟ್ಟಡಗಳು ಕೊಚ್ಕೊಂಡು ಹೋಗಿದೆ, ಅದರ ಜೊತೆಗೆ ಅದರಲ್ಲಿದ್ದಂಥವರು ಕೂಡ ನಾಪತ್ತೆ ಆಗಿದ್ದಾರೆ. ಆ ಎಲ್ಲ ವಿಚಾರಗಳನ್ನು ತಿಳಿಸೋದಕ್ಕೆ ಅಂತೇಳಿನೇ ಹೆಲ್ಪ್ಲೈನ್ ನಂಬರನ್ನು ಕೂಡ ಈಗ ಸರ್ಕಾರದ ಕಡೆಯಿಂದ, ಜಿಲ್ಲಾಡಳಿತದ ಕಡೆಯಿಂದ ಮಾಡಲಾಗಿದೆ.